ಎಲ್ಲರಿಗೂ ನಮಸ್ಕಾರ. ನಾನು ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹ ಮೂರ್ತಿ ಮಾತಾಡ್ತಾ ಇದ್ದೀನಿ. ಹಾಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಬಿ.ಎನ್. ರವಿಕುಮಾರ್ ಅವರ ಅಭಿಮಾನಿಯಾಗಿ ಹಾಗೂ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಇಲ್ಲಿ ಕೆಲಸ ಮಾಡಿಕೊಂಡು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಸುಮಾರು 20 ವರ್ಷಗಳಿಂದ ನಾನು ಈ ಒಂದು ಜೆಡಿಎಸ್ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡು ವಿವಿಧ ನನಗೆ ಸಾರ್ವಜನಿಕ ನೀಡಿರ್ತಕ್ಕಂಥ ವಿವಿಧ ಹುದ್ದೆಗಳಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳ ಮುಖಾಂತರ ಈ ಭಾಗದ ಜನಕ್ಕೆ ಸೇವೆ ಮಾಡಿಕೊಂಡು ಇವತ್ತು ಈ ಒಂದು ಪಕ್ಷವನ್ನು ಬಲಪಡಿಸೋದ್ರ ಮುಖಾಂತರ ನಾವು ಕೂಡ ಈ ಪಕ್ಷಕ್ಕೆ ದುಡಿತಾ ಮಾನ್ಯ ಶಾಸಕರಾಗಿರ್ತಕ್ಕಂಥ ಬಿ.ಎನ್. ರವಿಕುಮಾರ್ ಅವರಾಗೆ ಬೆಂಬಲವಾಗಿ ನಿಂತು ಇವತ್ತು ಈ ಒಂದು ಕೆಲಸ ಮಾಡಿಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ರವಿಕುಮಾರ್ ಅವರು ಶಾಸಕರಾದಾಗಿದ್ದಕ್ಕಿಂತ ಮುಂಚೆ ಅವರು ಮಾಡಿರ್ತಕ್ಕಂಥ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು, ಆರೋಗ್ಯದ ವಿಚಾರದಲ್ಲಾಗ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ಅವರು ಶಾಸಕರಾಗೋದಕ್ಕಿಂತ ಮುಂಚೆನೇ ಈ ಕ್ಷೇತ್ರದಲ್ಲಿ ಅವರು, ಯಾಕಂದರೆ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಸ್ಥಳೀಯ ಸಮಸ್ಯೆಗಳನ್ನು ಅರಿತು ಸ್ಥಳೀಯ ಜನರ ಜೊತೆ ಬೆರೆತು ಅವರು ಅನೇಕ ಸಮಾಜ ಸೇವೆ ಮಾಡಿಕೊಂಡು ಇವತ್ತು ನಾಯಕನಾಗಿ ಬೆಳ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಮಾನ್ಯ ರವಿಕುಮಾರ್ ಅವರು. ಅಂಥವರ ಜೊತೆ ನಾವು ಇವತ್ತು ಕೈ ಜೋಡಿಸ್ತಕ್ಕಂಥ ಅನಿವಾರ್ಯತೆ ಇವತ್ತಿದೆ. ಯಾಕಂದರೆ ಇವತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ಇವಾಗ ಬೇರೆ ಬೇರೆಯವರು ಯಾರ್ಯಾರು ರಿಯಲ್ ಎಸ್ಟೇಟ್ ಮುಖಾಂತರ ಸುಮಾರು ಕೋಟ್ಯಾಂತರ ರೂಪಾಯಿಗಳು ತಂದು ಇಲ್ಲಿ ಸುರಿದು ಆ ಒಂದು ರಾಜಕಾರಣವನ್ನೇ ಬೇರೆ ದಿಕ್ಕಿಗೆ ಕೊಂಡೊಯ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಸ್ಥಳೀಯರಾಗಿರ್ತಕ್ಕಂಥ ಬಿ.ಎನ್. ರವಿಕುಮಾರ್ ಅವರು ಸ್ಥಳೀಯ ಸಮಸ್ಯೆಗಳ ಜೊತೆ ಅವರು ಒಡನಾಟ ಹೊಂದಿರತಕ್ಕಂಥ ಬಿ.ಎನ್. ರವಿಕುಮಾರ್ ಅವರ ಒಂದು ನಾಯಕತ್ವ ಇಲ್ಲಿ ಬಲಪಡಿಸ್ತಕ್ಕಂಥ ಅವಶ್ಯಕತೆ ನಮ್ಮೆಲ್ರಿಗೂ ಇದೆ. ಯಾಕಂದರೆ ಇವತ್ತು ಯಾರೋ ರಾಜಕಾರಣಕ್ಕೆ ದುಡ್ಡಿಗೋ ಅಥವಾ ಬೇರೆ ಯಾವುದೋ ಒಂದು ಇವರಿಗೆ ಯಾರೋ ರಿಯಲ್ ಎಸ್ಟೇಟ್ ಅವರಿಗೆ ಒಂದು ಕ್ಷೇತ್ರವನ್ನು ಮಾರ್ತಕ್ಕಂಥ ಒಂದು ವ್ಯವಸ್ಥೆ, ಕುತಂತ್ರ ಇಲ್ಲಿ ನಡೀತಾ ಇದೆ. ಅದಕ್ಕೆ ಅವಕಾಶ ಕೊಡಬಾರ್ತಕ್ಕಂಥ ವಿಚಾರದಲ್ಲಿ ನಾವು ಮಾತಾಡೋದಾದರೆ ನಾವು ಬಿ.ಎನ್. ರವಿಕುಮಾರ್ ಅವರ ಕೈ ಬಲಪಡಿಸ್ತಕ್ಕಂಥ ಕೆಲಸ ಆಗಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ನಾವು ಇಲ್ಲಿ ಒಂದು ಮೂಲೆ ಮೂಲೆಯಲ್ಲೂ ಕೂಡ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ, ನಾವೊಬ್ಬ ಲೀಡರ್ ಅಲ್ಲ, ಕಾರ್ಯಕರ್ತರಾಗಿ ನಾವು ಇವತ್ತು ಬಿ.ಎನ್. ರವಿಕುಮಾರ್ ಅವರ ಜೊತೆ ಕೈ ಜೋಡಿಸಿ ಇವತ್ತು ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಮಾನ್ಯ ರವಿಕುಮಾರ್ ಅವರು ಶಾಸಕರಾದ ಮೇಲೆ ಕೂಡ ಅವರು ಸ್ವಂತ ಹಣದಲ್ಲಿ ಇವತ್ತು ಶಿಕ್ಷಣಕ್ಕೆ ಅವರು ಒಂದು ಉದಾಹರಣೆ ಅಂದರೆ ಅವರು ಯಾವ ರೀತಿ ಇವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ವಿಚಾರ ಹೇಳೋದಾದರೆ, ಅವರ ವೈಯಕ್ತಿಕವಾಗಿ ಬರ್ತಕ್ಕಂಥ ಸಂಬಳ ಏನಿದೆ, ಸರ್ಕಾರದಿಂದ ಶಾಸಕರಾಗಿ ಬರ್ತಕ್ಕಂಥ ಸಂಬಳವನ್ನು ಕೂಡ ಇವತ್ತು ಬಡ ಮಕ್ಕಳಿಗೆ ಪುಸ್ತಕಗಳು ಕೊಡ್ತಕ್ಕಂಥ ಒಂದು ಕೆಲಸ ಮಾಡೋದಾದರೆ, ಇನ್ನು ಅಂಥವ್ರಿಗಿಂತ ಅಂಥ ಒಳ್ಳೆಯ ನಾಯಕರನ್ನು ನಾವು ಹುಡುಕೊಡೋದಕ್ಕೆ ಸಾಧ್ಯ ಆಗಲ್ಲ. ಅವರಿಗೆ ಅನುದಾನ ಸರಿಯಾಗಿ ಸಿಗದೇ ಇದ್ದರೂ ಕೂಡ ಈ ಕ್ಷೇತ್ರಕ್ಕೆ ಏನೇನು ಬೇಕು ಎಲ್ಲ ಕೂಡ ಅವರು ನೀಡ್ತಕ್ಕಂಥ ಕೆಲಸ, ಅವ್ರು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಅವರ ಕೈ ಇನ್ನೂ ಹೆಚ್ಚಿನ ಅವರ ಕೈ ಬಲಪಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಾಗ್ಬೋದು, ಆರೋಗ್ಯದ ಕ್ಷೇತ್ರದಲ್ಲಾಗ್ಬೋದು, ಕುಡಿಯುವ ನೀರಿನ ಸ್ವಚ್ಛತೆ ಮತ್ತು ಕುಡಿಯುವ ನೀರಿನ ಆರೋಗ್ಯದ ದೃಷ್ಟಿಯಲ್ಲಿ ಕುಡಿಯುವ ನೀರಿಗೆ ಪ್ರತಿಯೊಂದು ಊರು ಊರಿಗೂ ಕೂಡ ಅವರದೇ ಆಗಿರ್ತಕ್ಕಂಥ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ರಂಗದಲ್ಲೂ ಕೂಡ ಅವರು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ, ಯಾಕೆಂದರೆ ಅವರೊಬ್ಬ ಸಾಮಾನ್ಯ ಶಾಸಕರಾಗಲ್ಲ, ಸಾಮಾನ್ಯ ಮನುಷ್ಯರಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ 24 ಗಂಟೆ ಯಾರಾದರೂ ಶಾಸಕರು ಸಿಗ್ತಾರೆ ಅಂತ ಹೇಳಿದ್ರೆ ಅದು ನಾವು ಮಾನ್ಯ ರವಿಕುಮಾರ್ ಅವ್ರನ್ನೇ ತೋರಿಸ್ಬೇಕಾಗ್ತದೆ. ಯಾಕಂದರೆ ಮನೆಯಲ್ಲಿ ಇದ್ಕೊಂಡು ಯಾರೇ ಫೋನ್ ಮಾಡಿದ್ರು ಕೂಡ ಅಟೆಂಡ್ ಮಾಡ್ತಕ್ಕಂಥ ಒಂದು ಸಾಮಾನ್ಯವಾಗಿ ಅಟೆಂಡ್ ಮಾಡ್ತಕ್ಕಂಥ ಸಾಮಾನ್ಯ ಜೀವಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥವರನ್ನು ಇವತ್ತು ನಾವು ಕೈ ಬಲಪಡಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಇವಾಗ ಸ್ಥಳೀಯವಾಗಿ PLD bank ಆಗಿರ್ಬೋದು ಅಥವಾ ಈ MPCSಗಳಾಗಿರ್ಬೋದು, SFCS ಇವೆಲ್ಲ ಕೂಡ ಸಾಧ್ಯವಾದಷ್ಟು ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ರವಿ ಅಣ್ಣವರ ಒಂದು ಕೈ ಬಲಪಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲೂ ಕೂಡ ಅವ್ರು ನಾವು ಕೈ ಬಲಪಡಿಸಿದ್ದೇ ಆದಲ್ಲಿ, ಅವರ ಜೊತೆಯಲ್ಲಿ ನಾವು TPS taluk panchayat ಕೈ ಬಲಪಡಿಸಿದ್ದೇ ಆದಲ್ಲಿ ನಿಜವಾಗ್ಲೂ ಕೂಡ ಈ ಕ್ಷೇತ್ರವನ್ನು ಸರ್ವತೋಮುಖ ಅಭಿವೃದ್ಧಿಗೆ ಕೊಂಡೊಯ್ಯೋದ್ರಲ್ಲಿ ಯಾವುದೇ ಎರಡನೇ ಮಾತಿರೋದಿಲ್ಲ. ಅಂಥ ಒಂದು ವ್ಯಕ್ತಿಯ ಜೊತೆ ನಾವು ಇವತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳು ಕೂಡ ನಾವು ಅವ್ರ ಜೊತೆಗೆ ನಾವು ಸೇರಿಕೊಂಡ್ರೆ ನಿಜವಾಗ್ಲೂ ಕೂಡ ನಾವು ಅವರ ಒಂದು ಆಲೋಚನೆ ಏನಿದೆ, ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಆಲೋಚನೆ ಏನಿದೆ, ಆ ಒಂದು ಆಲೋಚನೆಗೆ ನಾವು ಒಂದು ನೀರೆರೆದಂಗೆ ನಾವು ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಎಲ್ಲರೂ ಕೂಡ ನಾವು ರವಿಕುಮಾರ್ ಅಣ್ಣವರ ಕೈ ಬಲಪಡಿಸೋದಕ್ಕೆ ಎಲ್ಲರೂ ಕೂಡ ಸಹಕಾರ ನೀಡ್ತೀರಾ, ಅವ್ರ ಜೊತೆ ನಾವು ಇರ್ತೀವಿ. ನಾವು ಇವಾಗ ಅದೇ ಏನು ಅವರ ಒಂದು ಕ್ಷೇತ್ರದ ಅಭಿವೃದ್ಧಿ ಏನಾಗ್ತಾ ಇದೆ ಅದ್ರ ಜೊತೆ ನಾವು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ಇನ್ನು ಮುಂದೆ ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ. ರವಿ ಅಣ್ಣವರು ಅವರ ಒಂದು ಆಲೋಚನೆಗಳಿದೆ, ಆಲೋಚನೆಗಳ ಜೊತೆ ನಾವು ಇದ್ಕೊಂಡು ಈ ಕ್ಷೇತ್ರವನ್ನು ಪೂರ್ಣ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಸಹಕಾರ ನೀಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅವ್ರ ಜೊತೆ ಕೈ ಜೋಡಿಸಿ ಈ ಒಂದು ಕ್ಷೇತ್ರದಲ್ಲಿ ಅವರ ಕೈ ಬಲಪಡಿಸೋದಕ್ಕೆಲ್ಲರೂ ಕೂಡ ಸಹಕಾರ ನೀಡಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರಲ್ಲೂ ಕೂಡ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.